10:30ಗೆ ಎಲ್ಲ ನಮ್ಮ ನಾಯಕರುಗಳು, ನಾನೇ ಖುದ್ದಾಗಿ ಎಲ್ಲರಿಗೂ ಫೋನ್ ಮಾಡ್ತೀನಿ. ನಮ್ಮ ಲೀಡರ್ಸು ಕೆಲವರು, ನಮ್ಮ MR ಮುರಳಿಯವರು, ರಾಜೇಂದ್ರ ಗೌಡ, ನಮ್ಮ ಗುಮ್ಕಲ್ ರಾಮರೆಡ್ಡಣ್ಣವರು, ನಮ್ಮ BJP Kothur ನಾರಾಯಣಪ್ಪಣ್ಣವರು ಎಲ್ಲರೂ ಇದ್ದಾರೆ. ನಾವೆಲ್ಲ ನಮ್ಮ ಶಾಸಕರು ನಾಗೇಶಣ್ಣವರು ಇಲ್ಲೇ ಇದ್ದಾರೆ. ನಾವೆಲ್ಲರೂ ಸೇರಿ ಸೋಮವಾರ ರಾಜಕೀಯದ ಬಗ್ಗೆ ಒಂದು ತೀರ್ಮಾನ ತಗೊಳ್ಳೋಕ್ಕೋಸ್ಕರ ಕಪ್ಪಲಮಡುಗು ಗ್ರಾಮದಲ್ಲಿರ್ತಕ್ಕಂಥ ನಮ್ಮ MG6 ಮಂಡಿ, ಟೊಮೊಟೊ ಮಂಡಿ ಏನಿದೆಯೋ ಅಲ್ಲಿ ನಾವೆಲ್ಲ ಸೇರೋದಕ್ಕೆ ತೀರ್ಮಾನ ಮಾಡಿಕೊಂಡಿದ್ದೀವಿ. ಅಲ್ಲಿ ಸೇರ್ಕೊಂಡ ಮೇಲೆ ರಾಜಕೀಯದ ಬಗ್ಗೆ ಯಾವ ರೀತಿಯಾದಂಥ ಒಂದು ಚರ್ಚೆ ಮಾಡಬೇಕು, ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನಮ್ಮ ನಾಯಕರುಗಳನ್ನ ಎಲ್ಲರನ್ನೂ ಕೇಳಿಕೊಂಡು ತೀರ್ಮಾನ ತಗೊಂಡು ಅದಾದ ಮೇಲೆ ನಿಮಗೆ ನಾನು ಮಾಹಿತಿಯನ್ನು ಕೊಡ್ತೀನಿ. ಎಲ್ಲರಿಗೂ ಅಷ್ಟೇ ನಾನು ಹೇಳೋದು, ನಮ್ಮ ನಾಯಕರು, ನಮ್ಮ ಕಾರ್ಯಕರ್ತರಾಗ್ಬೋದು, ಯಾರೇ ಆಗ್ಬೋದು, ತಾಲೂಕಿನವರು ಎಲ್ಲರೂ ಅಷ್ಟೇ, ಈ ಕೊತ್ತೂರು ಮಂಜು ಅಭಿಮಾನಿಗಳು ಅಷ್ಟೇ, ಯಾರೇ ಆಗಲಿ ಎಲ್ಲರೂ ಅವತ್ತು ಆ ಮಾರ್ಕೆಟಿಗೆ ಬಂದು ಅವರವರು ಸಲಹಾ ಸೂಚನೆಗಳನ್ನು ಕೊಟ್ಟು ನಮ್ಮ ತೀರ್ಮಾನಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಾನು ಎಲ್ಲರಲ್ಲೂ ಮನವಿ ಮಾಡ್ಕೊಳ್ತೀನಿ.
ಸರ್, ಜಿಲ್ಲಾಧ್ಯಕ್ಷರು ಚಂದ್ರಾರೆಡ್ಡಿ ಅವರು MLA ಬರ್ತಾರೆ, ಕೊತ್ತೂರು ಮಂಜು ಬಂದರೆ MLA ಬರ್ತಾರೆ, ನಮ್ಗೆ ಗೊತ್ತು ಹೆಂಗೆ ತಿಳಿಸ್ಬೇಕಂತ ಅಂತಂದ್ರು.
ಹಾಂ ಹ್ಞೂ
ಅದಕ್ಕೆ ತಮ್ಮ ಒಂದು ಅಭಿಪ್ರಾಯ.
ಚಂದ್ರಾರೆಡ್ಡಿ ಅಲ್ಲ, ಕುರುಡುಮಲ ಗಣಪತಿ ಸ್ವಾಮಿನೂ ಮುಳುಬಾಗಿಲು ಆಂಜನೇಯ ಸ್ವಾಮಿ ಬಂದು ನನಗೆ ಹೇಳಿದ್ರು ನಾನು ಕೇಳೋದಿಲ್ಲ. ಇದ್ರ ಈ ವಿಷಯದಲ್ಲಿ ಮಾತ್ರ ನನ್ನ ಕನ್ವೀನಿಯನ್ಸ್ ಆಗೋದಕ್ಕೆ ಯಾರು ನನ್ನನ್ನು ಕನ್ವೀನಿಯನ್ಸ್ ಮಾಡೋಕ್ಕೆ ಯಾರ ಕೈಯಲ್ಲಿ ಆಗೋದಿಲ್ಲ. ಕನ್ವೀನಿಯನ್ಸ್ ಆಗಬೇಕಂದ್ರೆ ಇಂಡಿವಿಜುವಲ್ ಆಗಿ ಈ ಜನತೆ ಮುಂದೆ ಕನ್ವೀನಿಯನ್ಸ್ ಆಗಬೇಕಷ್ಟೇ. ಯಾವುದೇ ಲೀಡ್ರಿಂದ ಜನತೆ ನಾನು ಕನ್ವೀನಿಯನ್ಸು ಆಗೋದಿಲ್ಲ. ಅವರೆಲ್ಲ ಯಾರು ನನ್ನ ಲೆಕ್ಕನೂ ಇಲ್ಲ, ಅವರೆಲ್ಲ ನನಗೇನೂ ಇಲ್ಲ. ನಾನು ಕನ್ವೀನಿಯನ್ಸ್ ಆಗಬೇಕಾಗಿರೋದು ಒಂದೇ ಒಂದು, ನಮ್ಮ ತಾಲೂಕು ನನ್ನ ನಂಬಿರುವಂಥ ಲೀಡರ್ಸ್ ಯಾರಿದ್ದಾರೆ ಅವ್ರಿಗೆ ಮಾತ್ರ ಆಗ್ಬೋದು ಅಷ್ಟೇ. ಅದು ಬಿಟ್ಟರೆ ಇದ್ರ ಮೇಲೆ ಇನ್ನು ಯಾರಿದ್ರೂ ಆಗೋದಿಲ್ಲ ಕನ್ವೀನಿಯನ್ಸ್.
ಎಲ್ಲ ತಾಲೂಕುಗಳಲ್ಲಿ ಆಲ್ರೆಡಿ ನಮ್ಮ ಮಾತು ಕೇಳಿದ್ದಾರೆ, ಆಲ್ರೆಡಿ ನಮ್ಮ ಪಕ್ಷಕ್ಕೆ ಬೆಂಬಲ ಕೊಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅದೇ ರೀತಿ ಮಂಜೂರು ಕೊಡ್ತಾರೆ ಅನ್ನೋ ಇದಿದೆ ನಮಗೆ ಅಂತಂದು ಅವ್ರು ಹೇಳಿದ್ರು.
ಅವ್ರ ಆಸೆ ಭ್ರಮೆಗಳೆಲ್ಲ ಇರ್ಬೋದು,
ಸರ್, ಈಗ ಒಕ್ಕಲಿಗರ ಭವನದಲ್ಲಿ ಆವತ್ತು 10:30ಕ್ಕೆ ಸೋಮವಾರನೇ ನೀವು ಹೇಳಿದ ದಿನಾಂಕದಂತೆ ಅವರೂ ಕಾರ್ಯಕರ್ತರ ಸಭೆ ಮಾಡಿದ್ದಾರೆ.
ಒಳ್ಳೆಯದು, ಸಂತೋಷ, ಸೇರಲಿ, ಸಂತೋಷ.
ಅದೇ ಟೈಮ್ಗೆ ತಾವು ಇಲ್ಲಿ ಮಾಡಿದ್ದಾರೆ.
ಹೌದು, ನಂದು ಅದೇ ಟೈಮ್ಗೆ. ನಾನು ಅವರು ಇಲ್ಲಿ ಒಕ್ಕಲಿಗರ ಭವನದಲ್ಲಿ, ನಾನು ಕಪ್ಪಲ್ ಮಡುಗು ಹಳ್ಳಿಗಳಲ್ಲಿ ನಾವು ನೀರಿಲ್ಲದೆ ಇರೋ ಜಾಗದಲ್ಲಿ ನಾವು, ಅವ್ರು ನೀರಿರೋ ಜಾಗದಲ್ಲಿ ಅವರು.
ಸರ್, 224 ಜನ MLAಗಳಲ್ಲಿ ಒಂದು ಬ್ರ್ಯಾಂಡ್ ಕೊತ್ತೂರು ಮಂಜು ಅಂತಕ್ಕಂಥ ಒಂದು ಬ್ರ್ಯಾಂಡ್ ಇದೆ. ಎಲ್ಲಿಂತರೂ ಗೆಲ್ತಾರೆ ಅನ್ನುವ ತಾಕತ್ತು ನಿಮಗಿದೆ. ಆದರೆ ಒಂದು ಯುವ ಜನತೆಗೆ ಏನನ್ನ ಸಂದೇಶ ಕೊಡ್ತೀರಾ ಈಗ?
ಸಂದೇಶ ಆವತ್ತು ಕೊಡ್ತೀನಿ ನೀವು ಜನತೆಗೆ, ಇವತ್ತು ಕೊಡೋದಿಲ್ಲ ನಾನು. ಸಂದೇಶ ಏನು ಕೊಡಬೇಕು, ನಾವೇನು ತೀರ್ಮಾನ ತಗೋಬೇಕು, ಏನು ಚರ್ಚೆ ಮಾಡಬೇಕು ಅನ್ನೋದನ್ನು ಸೋಮವಾರ ಕೊಡ್ತೀನಿ. ಇವಾಗ ಏನು ನಾನು ಡೀಟೇಲ್ ಇರೋದಿಲ್ಲ, ಬರೀ ಮೀಟಿಂಗ್ ಸೋಮವಾರ 10:30ಗೆ ನಮ್ಮ ನಾಯಕರು, ನಮ್ಮ ಲೀಡರ್ಸು, ನಮ್ಮ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ನಮ್ಮ PLD bank, APMC, ನಮ್ಮ ಕಿಸಾನ್ ಕೇತು, ನಮ್ಮ ನಾಯಕರುಗಳು ಯಾರ್ಯಾರಿದ್ದಾರೋ ಎಲ್ಲ, ನಮ್ಮ ಮುನ್ಸಿಪಾಲ್ಟಿ ಮೆಂಬರ್ಸು, ಎಲ್ಲ ಸ್ತ್ರೀಶಕ್ತಿ ಸಂಘಗಳು, ನಾವೆಷ್ಟೋ ಲೋನ್ಸ್ ಕೊಟ್ಟಿದ್ದೀವಿ, ಇವತ್ತು ಲೋನ್ಸ್ ಕೊಡ್ತಾನೇ ಇದ್ದೀವಿ, ಇವತ್ತು ನನ್ನ ಸೀರೆಗಳು ಕೊಡ್ತಾನೇ ಇದ್ದೀನಿ. ಒಳಗೆ ನಾನೇನು ತಾಲೂಕಲ್ಲಿ ಇಲ್ಲದೇ ಇದ್ರು ನಾನೇನು ಸುಮ್ಮನೆ ಇಲ್ಲ, ನನ್ನ ಸರ್ವೀಸು ಏನು ಸುಮ್ಮನೆ ಇಲ್ಲ, ಆಯಿತಾ? ಇದನ್ನೆಲ್ಲ ನಾನು ಮಾಡ್ಕೊಂಡು ಹೋಗ್ತಾನೇ ಇದ್ದೀನಿ. ನಾನು ನಮ್ಮ ಚರ್ಚೆಗೋಸ್ಕರ ಸೋಮವಾರ ನಾವು ಮಾಡ್ಕೊಳ್ಳೋದಕ್ಕೋಸ್ಕರ ಕಪ್ಪಲ್ ಮಡುಗು ಹತ್ರ MG6 ಹತ್ರ ಎಲ್ಲರೂ ನಮ್ಮ ನಾಯಕರೆಲ್ಲ ಬರ್ತಾರೆ. ಆವತ್ತು ನಾವೇನು ಅನ್ನೋದು ತೀರ್ಮಾನ ಮಾಡ್ಕೊಂಡು ಮುಂದಿನ ತೀರ್ಮಾನ ನಡೆ ಅನ್ನೋದು ಆವತ್ತು ತಿಳಿಸ್ತೀವಿ ನೀವು ಅಷ್ಟೇ. Thank you.